ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Wilson Garden Naga ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನು ಕೊಡಲಾಗಿದೆ. 3 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೋರ್ಟ್ ಕೊಟ್ಟಿದೆ. Wilson Garden Naga ಬೇಲು 3 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಹೋಗಬೇಕಾಗತ್ತೆ. ಪರಪ್ಪನ ಅಗ್ರಹಾರ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನು ಮಾಡಲಾಗಿದೆ. 9ನೇ ACMM ಕೋರ್ಟ್ನಿಂದ ಈ ಆದೇಶ ಹೊರಬಿದ್ದಿದೆ. ಇವನು ಬೆಳಗಾವಿ ಜೈಲಿಗೇನೋ ಕಮಾನ್ ಆಗಿಬಿಡ್ತಾನೆ ಅಂತ ಮಾಹಿತಿ ಇತ್ತು. ಬೆಳಗಾವಿ ಜೈಲಿಗೆ ಇವನು ಹಾಕ್ತಾರೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂಥೇಳಿ. ಅಷ್ಟೊತ್ತಿಗೆ ಇದೇ ಕಂಪ್ಲೇಂಟ್ ಇತ್ತಲ್ಲ, ಈ ವಿಚಾರಣೆ darshan ಕೂಡ ಫೇಸ್ ಮಾಡಿರೋದು ನಿಜ. ಪರಪ್ಪನ ಅಗ್ರಹಾರದ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟಂತೆ darshan ಕೂಡ ಈ ಒಂದು ವಿಚಾರಣೆಯನ್ನು ಫೇಸ್ ಮಾಡಿದ ನಿಜ. ಈಗೇನಾಗ್ಬಿಡುತ್ತೆ, ಬೆಳಗಾವಿಗೇನಾದರೂ ಹೋದರೆ ಯಾವ ಪರಪ್ಪನ ಅಗ್ರಹಾರದ ಸ್ಟೇಷನ್ನಲ್ಲಿ ಇದೆಲ್ಲವೂ ಕೂಡ ಕೇಸಾಗಿರುತ್ತೋ ಇದೇ ಪೊಲೀಸ್ ಅಧಿಕಾರಿಗಳು ನಾಗನನ್ನು ವಿಚಾರಣೆ ಮಾಡಲಿಕ್ಕೆ ಅಲ್ಲಿಗೆ ಹೋಗಬೇಕು, ಬೆಳಗಾವಿ ಜೈಲಿಗೆ ಹೋಗಬೇಕು. ಇದ್ಯಾಕೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಈಗಲೇ ನಮ್ಗೆ ಕೊಟ್ಬಿಡಿ ಸ್ವಾಮಿ, ವಿಚಾರಣೆ ಮಾಡಿಬಿಡ್ತೀವಿ ಅಂತ ನನಗೆ ಗೊತ್ತಿಲ್ಲ. ಯಾವತ್ತಿಗೆ darshan ಕೇಸ್ ಆಯಿತೋ ಆವತ್ತಿಗೆ ನಾಗನ್ನು ವಿಚಾರಣೆ ಮಾಡಬೇಕಾಗಿತ್ತು. ಸಿಂಪಲ್ ಅಲ್ವಾ? ಕಂಪ್ಲೇಂಟ್ ಒಂದೇ, ರಾಜಾತಿಥ್ಯ ಕೊಟ್ಟಿದ್ದಾನೆ, ಜೊತೆಗೆ darshan ವಿಡಿಯೋ ಕಾಲ್ ಮಾಡಿರೋದು, ಸಿಗರೇಟ್ ಸೇದ್ತಾ ಇರೋದು, ಕಪ್ಪಿಡ್ಕೊಂಡಿರೋದು ಅಲ್ವಾ? ಇದೇ ನಿಜ ಆದರೆ, ಇದೇ ಕಂಪ್ಲೇಂಟ್ ಆದರೆ ಇಲ್ಲಿವರೆಗೂ ಯಾಕೆ ಮಾಡಲಿಲ್ಲ ಇವರು? ಅಂದರೆ ಒಟ್ಟಿನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಬಿಟ್ಟುಬಿಟ್ಟು ನಾಗನ್ನು ಬೆಂಗಳೂರಿಂದ ಆಚೆ ಕಳ್ಸೋಕ್ಕೆ ಯಾರಿಗೂ ಇಷ್ಟ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ ನಮಗೆ ಕೆಲವು ಅಧಿಕಾರಿಗಳಿಗೆ. ಹಾಗಾಗಿ ವಿಚಾರಣೆ ಮಾಡಬೇಕು ಅಂತ ಕೇಳ್ಬಿಟ್ರೆ ಈಗ ಪೊಲೀಸ್ ಕಸ್ಟಡಿಗೆ. ಇಷ್ಟು ದಿನ ಏನಪ್ಪ ಮಾಡ್ತಾಯಿದ್ರು darshan? ಎಷ್ಟು ದಿನ ಆಯಿತು ಬಳ್ಳಾರಿಗೆ ಹೋಗಿ? ನೋಡಿ ಇಲ್ಲಿ ಹೇಗಿದೆ ಅಂದರೆ, darshan ಸಲೀಸಾಗಿ ಕಳಿಸ್ಬಿಟ್ರು ಬಳ್ಳಾರಿಗೆ. ಓ, ರಾಜಾತಿಥ್ಯ ತೊಗೊಂಡ್ಬಿಟ್ಟಿದ್ಯಾ ನೀನು, ವಿಡಿಯೋ ಕಾಲ್ ಮಾಡಿಬಿಟ್ಟಿದ್ಯಾ, ಯಾರನ್ನು ಮಾತಾಡಿಸ್ಬಿಟ್ಟಿದ್ಯಾ, ಆರಾಮಾಗಿದ್ದೇನೆ ಜೈಲಲ್ಲಿ, ಇದೆಲ್ಲ ನಾವು ಒಪ್ಪಲ್ಲ ಅಂಥೇಳಿ ಕಳಿಸ್ಬಿಟ್ರು. ಈಗ ನಾಗನ್ಗಾದರೆ ಈಗ ಪೊಲೀಸ್ ಕಸ್ಟಡಿಗಂತ, ಈಗ ಪೊಲೀಸ್ ಕಸ್ಟಡಿಗೆ ಅಧಿಕಾರಿಗಳು ಕೇಳ್ಕೊಂಡಿರ್ತಾರೆ ಇದನ್ನು. ಹಾಗಾಗಿ ಪರಪ್ಪನ ಅಗ್ರಹಾರ ಬಿಟ್ಟುಬಿಟ್ಟು ನಾಗನನ್ನು ಬೇರೆ ಜಿಲ್ಲೆಯ ಜೈಲಿಗೆ ಕಳ್ಸೋಕ್ಕೆ ಇಷ್ಟ ಇಲ್ವಾ? ಕೋರ್ಟ್ಗೆ ಹಾಕೊಂಡ್ರು ಕೋರ್ಟ್ಗೆ ಏನು ವಿಚಾರಣೆ ಮಾಡ್ತೀವಿ, ಆಯ್ತಪ್ಪ ಮಾಡಿ ಅಂತ ಕೋರ್ಟ್ ಹೇಳಿದೆ. ಆದರೆ ಅಧಿಕಾರಿಗಳಲ್ಲಿ ಜಾಣ್ರಾ, ಇದೇ ಇವನ ಮೇಲೆ ಯಾವುದೋ ಸಚಿವರ ಪ್ರಭಾವ ಇದೆ ಅಂತ ಬಂದಾಗ ಇವನ್ ಯಾಕೆ ಕಮಾನ್ ಮಾಡಲಿಲ್ಲ ಬೆಳಗಾವಿಗೆ ಇಲ್ಲಿವರೆಗೂ? ಸರಿ, ವಿಚಾರಣೆ ಮಾಡಬೇಕಿತ್ತಲ್ವಾ? darshan ವಿಚಾರಣೆ ಮಾಡಿ ಆಯಿತು, ವಿಚಾರಣೆ ಮಾಡಿಬಿಟ್ಟು ಬಳ್ಳಾರಿಗೂ ಕಳಿಸ್ಕೊಟ್ಬಿಟ್ರು. ಇದೇ ದೂರ ಇಬ್ಬರಿಗೂ ಸೇಮ್ ತಾನೆ, ಒಂದೇ ಕೇಸೆ. ವಿಲ್ಸನ್ ಗಾರ್ಡನ್ನಾಗ ಈ ಥರದ್ದು ಹಿಂಗೆ ಮಾಡಿದ್ದಾನೆ ಅಂತ ಹೇಳಿ, ವಿಲ್ಸನ್ ಗಾರ್ಡನ್ನಾಗ ರಾಜಾತಿಥ್ಯ ಕೊಟ್ಟಿದ್ದಾನೆ ಅಂತ. ಆಯ್ತಪ್ಪ, ಬೇರೆ ಕೇಸೇ ಆಗಲಿ, ಒಂದು ವೇಳೆ ಆ ಕೇಸ್ಗೆ ಅಲ್ವೇ ಅಲ್ಲ ಇದು, ಬೇರೆ ಕೇಸ್ಗೆ ಅಂತ ಅಂದ್ಕೊಂಡ್ಬಿಡೋಣ. ಇಷ್ಟು ದಿನ ಏನು ಮಾಡ್ತಾಯಿದ್ರು? ಇಷ್ಟು ದಿನ ಏನು ಮಾಡ್ತಾಯಿದ್ರು? ಬೇರೆ ಕೇಸ್ಗೇನೆ ನನಗೆ ವಿಚಾರಣೆಗೆ ಬೇಕು ಅಂತ ಪೊಲೀಸರು ಕೇಳೋದಾದರೆ ಇಷ್ಟು ದಿನಗಳ ಕಾಲ ಈ ವಿಲ್ಸನ್ ಗಾರ್ಡನ್ನಾಗ ವಿಚಾರಣೆಗೆ ಬೇಕಿರಲಿಲ್ವ ಇವ್ರಿಗೆ? ಬೇಕಿರಲಿಲ್ವಾ? ಬೇಕಿತ್ತು ತಾನೆ. ಅಂದರೆ ಇದು ರಾಜಾತಿಥ್ಯ ಪ್ರಕರಣವೇ ಇದು. ನಾನು ಬೇರೆ ಕೇಸು ಉಲ್ಲೇಖ ಮಾಡಿದೆ ಅಷ್ಟೇ. ಇಲ್ಲಿ ರಾಜಾತಿಥ್ಯ ಪ್ರಕರಣದ್ದೇ ಆದರೆ darshan ವಿಚಾರಣೆ ಮಾಡಾಯಿತು, ಬಳ್ಳಾರಿ ಕಳಿಸಾಯಿತು, ಬಳ್ಳಾರಿಯಲ್ಲಿ ಒಂದು ಚೇರ್ ಕೊಡೋಕ್ಕೂ ಸತಾಯಿಸ್ತಾ ಇದ್ದಾರೆ ಅಂತ darshan ಅವರ ಒಂದು ವಾದ. ಚೇರ್ ಕೊಡ್ತಾ ಇಲ್ಲ ನನಗೆ, ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ನನಗೆ ಇಲ್ಲಿ, ಯಾಕೆ ಅಂಥದ್ದು ಏನು ಮಾಡಿದ್ದೀನಿ ನಾನು ಅಂತ. ಆದರೆ ನಾಗನ್ ನೋಡಿ 3 ದಿನಗಳ ಕಾಲ ಇಲ್ಲೇ ಉಳ್ಕೊಳ್ಳೋಂಗಾಯಿತು, ಬೆಂಗಳೂರಲ್ಲೇ ಉಳಿಯುವಂತಾಯಿತು. ಯಾಕಿಂದ ತಾರತಮ್ಯ ಅಂತ ನಮ್ಮ ಪ್ರಶ್ನೆ.